ಕೆಪಿಸಿಸಿ ವಕ್ತಾರ, ಮಾಧ್ಯಮ ವಕ್ತಾರರಾಗಿ ಪರಿಶಿಷ್ಟ ವಿಭಾಗದಲ್ಲಿ ಮತ್ತೆ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಿಂದೂ ಮುಸ್ಲಿಂ ಅಣ್ಣ ತಮ್ಮರ ಭಾವೈಕ್ಯತೆಯಲ್ಲಿ ಬದುಕ್ತಾ ಇದ್ವಿ. ನಾವು ಗಲಭೆ ಹೆಚ್ಚೋ ಕೆಲಸಗಳು ಮಾಡಲ್ಲ. ಭಾರತದ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಮತ್ತು ಸಮಾಜದ ಸಾರಥ್ಯವನ್ನ ಉಳಿಸ್ಲಿಕ್ಕೋಸ್ಕರ ಇವತ್ತು ಇವ್ರು ಯಾರೋ ದೊಣ್ಣೆ ನಾಯಕ ಪ್ರಜೆಗಳನ್ನ ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ ನೀವು ಮಾಡಬಾರ್ದು. ಸರ್ಕಾರವನ್ನ ಕಳೆದುಕೊಂಡು ಹತಾಶರಾಗಿ ಮತ್ತೊಂದ್ ಕಡೆ ಜಾತಿ ಜಾತಿಗಳ ಮತ್ತೆ ಬೆಂಕಿ ಇಕ್ಕೋದು, ಈ ಕೆಲಸಗಳು, ಈ ಹುನ್ನಾರಗಳನ್ನು ನೀವು ಮಾಡೋದನ್ನ ಮೊದಲನ್ನ ಬಿಡಬೇಕು. ಹಿಂದುತ್ವ ನಿಮ್ಗೊಬ್ಬರಿಗೆ ಇದೆಯಾ? ನೀವು ಬಿಜೆಪಿ ಅವ್ರು ಬಂದು ಹೇಳಿದಾಗ ನಾವು ಗಣಪತಿ ಮಾಡ್ತಾ ಇದೀವಾ? ಅಭಿವೃದ್ಧಿಗೋಸ್ಕರ ಬೇಕಾದ್ರೆ ಹೋರಾಟ ಮಾಡಿ. ನಿಮ್ಮ ಮೋದಿ ಸರ್ಕಾರಕ್ಕೆ ನೀವು ಅರ್ಜಿಗಳು ಬರೀರಿ ಫಸ್ಟು.
ಆರ್ಎಸ್ಎಸ್ ಮತ್ತು ಬಿಜೆಪಿಯ ಕೋಮುವಾದಿ ನಿಲುವುಗಳನ್ನು ತೀವ್ರವಾಗಿ ಖಂಡಿಸಿದ ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರ BhaktarhalliBEVishwanath. Panchayat Raj ಹಾಗೂ IT BT ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರನ್ನು ಅವಹೇಳನಕಾರಿ ರೀತಿಯಲ್ಲಿ ನಿಂದಿಸಿರುವ ಆರ್ಎಸ್ಎಸ್ ಹಾಗೂ ಬಿಜೆಪಿಯನ್ನು ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಮಾಧ್ಯಮ ವಕ್ತಾರ BhaktarhalliBEVishwanath ಅವರು ತೀವ್ರವಾಗಿ ಖಂಡಿಸಿದರು. ಶಿಡ್ಲಘಟ್ಟ ನಗರದಲ್ಲಿರುವ ಕಾಂಗ್ರೆಸ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ದೇಶಭಕ್ತರ ತ್ಯಾಗದಿಂದ ಹುಟ್ಟಿದ ಪಕ್ಷವೇ ಕಾಂಗ್ರೆಸ್. ದೇಶದ ತ್ರಿವರ್ಣ ಧ್ವಜ, ಸಂವಿಧಾನ ಮತ್ತು ಏಕತೆಯ ತತ್ವಗಳನ್ನು ಅಪ್ಪಿಕೊಂಡಿರುವ ಪಕ್ಷವನ್ನು ಅಪಪ್ರಚಾರದಿಂದ ನಿಂದಿಸುವ ಧೈರ್ಯ ಆರ್ಎಸ್ಎಸ್ ಹಾಗೂ ಬಿಜೆಪಿಗೆ ಹೇಗೆ ಬರುತ್ತದೆ ಎಂದು ಪ್ರಶ್ನಿಸಿದರು. ಅವರು ಮುಂದುವರೆದು ಮಾತನಾಡಿ, ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಬರೆದಿರುವ ಪತ್ರದಲ್ಲಿ ಹೇಳಿದಂತೆ ಆರ್ಎಸ್ಎಸ್ನ ಮೆರವಣಿಗೆಗಳು ಹಾಗೂ ಕೋಮು ಭಾವನೆ ಉದ್ದೀಪನಗೊಳಿಸುವ ಚಟುವಟಿಕೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಸಬಾರದು ಎಂಬ ಅಭಿಪ್ರಾಯಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬಿಜೆಪಿ ಹಾಗೂ ಆರ್ಎಸ್ಎಸ್ ಜಾತಿ ಧರ್ಮಗಳ ಮಧ್ಯೆ ಬಿರುಕು ಮೂಡಿಸುವ ಕೆಲಸ ತಕ್ಷಣ ನಿಲ್ಲಿಸಬೇಕು. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದಾರೆ. ಅಭಿವೃದ್ಧಿಯ ಹಾದಿಯಲ್ಲಿ ಬನ್ನಿ, ನಾವು ಸಹ ಜೊತೆಯಾಗುತ್ತೇವೆ. ಆದರೆ ಭಾವೈಕ್ಯತೆ ಮೇಲೆ ಬೆಂಕಿ ಹಚ್ಚುವ ಪ್ರಯತ್ನಗಳನ್ನು ನಿಲ್ಲಿಸಿ ಎಂದು ಕಿಡಿಕಾರಿದರು. ವಿಶ್ವನಾಥ್ ಅವರು ಮತ್ತಷ್ಟು ತೀವ್ರವಾಗಿ ಪ್ರತಿಕ್ರಿಯಿಸಿ ಹೇಳಿದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿ ಅವರ ತತ್ವ ಸಿದ್ಧಾಂತಗಳಿಗೆ ಆರ್ಎಸ್ಎಸ್ ಎಂದಾದರೂ ಗೌರವ ತೋರಿದೆಯಾ? ಸಂವಿಧಾನವನ್ನು ಒಪ್ಪಿಕೊಂಡಿದೆಯಾ? ರಾಷ್ಟ್ರಧ್ವಜಕ್ಕೆ ಗೌರವ ತೋರಿದೆಯಾ? ಸಂವಿಧಾನದ ಬದಲಿಗೆ ನಿಮ್ಮ ಮನುಧರ್ಮಶಾಸ್ತ್ರವನ್ನು ಜಾರಿ ಮಾಡಲು ಹೊರಟಿರುವ ನೀವು ಯಾವ ನೈತಿಕತೆ ಹೇಳಿಕೊಳ್ಳುತ್ತೀರಿ? ಆರ್ಎಸ್ಎಸ್ ಮತ್ತು ಬಿಜೆಪಿ ಕೋಮು ಗಲಭೆಗಳನ್ನು ಹುಟ್ಟುಹಾಕುವ ಕಾರ್ಖಾನೆಗಳಾಗಿವೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಅವರು ತಮ್ಮ ನೇಮಕಾತಿಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ನನ್ನನ್ನು ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರರನ್ನಾಗಿ ನೇಮಿಸಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಸಚಿವ ಕೆಎಚ್ ಮುನಿಯಪ್ಪ, ಮಾಜಿ ಶಾಸಕ ವಿ ಮುನಿಯಪ್ಪ, ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷ ಧರ್ಮಸೇನ, ಎಐಸಿಸಿ ಇನ್ಚಾರ್ಜ್ ರಾಜು, ಶಿಡ್ಲಘಟ್ಟ ಕ್ಷೇತ್ರದ ನಾಯಕ ರಾಜುಗೌಡ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜುಗೌಡ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಎಂದರು. ಕಾರ್ಯಕ್ರಮದಲ್ಲಿ ಅಫ್ಸರ್ ಪಾಷಾ, ನಾಗನರಸಿಂಹ, ಮುನೀಂದ್ರ, ನಾರಾಯಣಸ್ವಾಮಿ, ಲಕ್ಷ್ಮೀನರಸಿಂಹ, ಗೋಕುಲ್ ಸೇರಿದಂತೆ ಅನೇಕ ಕಾಂಗ್ರೆಸ್ ನಾಯಕರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KannadaMaitriNews, Sidlaghatta.
ಏನಿವತ್ತು ನನಗೆ ಒಂದು ಜಿಲ್ಲಾ ಕೆಪಿಸಿಸಿ ವಕ್ತಾರರಾಗಿ ಆಯ್ಕೆ ಮಾಡಿದಂತಹ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಗುರುಗಳಾದಂತಹ ತಂದೆಗೆ ಸಮಾನರಾದಂತಹ KH Muniyappa ಸಾಹೇಬ್ರಿಗೆ ಹಾಗೂ ಮತ್ತೊಬ್ಬ ತಂದೆಗೆ ಸಮಾನರಾದಂತಹ ವಿ ಮುನಿಯಪ್ಪ ಸಾಹೇಬ್ರಾಗ್ಬೋದು, ಇವರೆಲ್ಲರ ಆಶೀರ್ವಾದದಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಧರ್ಮಸೇನ ಸಾಹೇಬರು ಮತ್ತು AICC incharge ಆಗಿರುವಂಥ ನಮ್ಮ ರಾಜು ಸಾಹೇಬ್ರಾಗ್ಬೋದು ಹಾಗೂ ನಮ್ಮ ಈ ಕ್ಷೇತ್ರದ ರಾಜುಗೌಡರನವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸಹನಾ ರಾಜುಗೌಡರು ಮೊನ್ನೆ ಸುಮಾರು ದಿನಗಳ ಹಿಂದೆ ಮಾನ್ಯ ರಾಜ್ಯ ಸರ್ಕಾರದ ಘನ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು IT BT ಸಚಿವರಾಗಿರುವಂತಹ ಸಚಿವರನ್ನ ಇದೇ RSSನವರು BJP ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇವ್ರು ಯಾರು ದೊಣ್ಣೆ ನಾಯಕ, ಈ ಒಂದು ರೀತಿ ಕೆಟ್ಟ ಶಬ್ದಗಳನ್ನೆಲ್ಲ ನಮ್ಮ ಕಾಂಗ್ರೆಸ್ನ ನಾಯಕರನ್ನ ಗುರಿಯಾಗಿಟ್ಕೊಂಡು ಕಾಂಗ್ರೆಸ್ನ ವರ್ಚಸ್ಸನ್ನು ಕೊಳೆಯಲಿಕ್ಕೆ ಇವ್ ನಾನು ಹೇಳೋದು ಇಷ್ಟೇ, BJP ಅವ್ರಿಗೆ RSSನವ್ರಿಗೆ ತಮ್ಮ ಸಿದ್ಧಾಂತಗಳನ್ನ ಮೊದಲು ಕಲ್ತ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಪ್ರಜೆಗಳನ್ನ ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ ನೀವು ಮಾಡಬಾರ್ದು. ಈಗಿನ ಕಾಲಘಟ್ಟಕ್ಕೆ ನೀವು ದಿಕ್ಕು ತಪ್ಪಿಸುವ ಕೆಲಸನೇ ಮಾಡ್ತಾ ಇರೋದು. ಯಾಕೆ ಅಂತಂದ್ರೆ ಒಂದು ಕಡೆ ನೀವು ಸರ್ಕಾರವನ್ನ ಕಳೆದುಕೊಂಡು ಹತಾಶರಾಗಿ ಇವತ್ತು ನಾವು ಏನ್ ಮಾಡ್ಬೇಕು ಅನ್ನೋ ಒಂದು ದಿಕ್ಕು ತೋಚದೆ ನಮ್ಮ ದಲಿತರಾಗ್ಬೋದು, ಹಿಂದೂ ಸಂಘಟನೆ ಅಂತೇಳಿ ದಲಿತರ ಮೇಲೆ ದೌರ್ಜನ್ಯ ಮಾಡಿಸೋದು, ಮತ್ತೊಂದು ಕಡೆ ಜಾತಿ ಜಾತಿಗಳ ಮತ್ತೆ ಬೆಂಕಿ ಇಕ್ಕೋದು, ಈ ಕೆಲಸಗಳು ಈ ಹುನ್ನಾರಗಳನ್ನು ನೀವು ಮಾಡೋದನ್ನ ಮೊದಲನ್ನ ಬಿಡಬೇಕು. ಹಿಂದುತ್ವ ನಿಮ್ಗೊಬ್ಬರಿಗೆ ಇದೆಯಾ? ಸನಾತನ ಕಾಲದಿಂದ ನಾವೆಲ್ಲ ಹಿಂದುತ್ವದ ಬಗ್ಗೆ ಪ್ರತಿಯೊಬ್ಬರು ಪಾಲನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಣುಮಕ್ಳು, ಪ್ರತಿಯೊಬ್ಬರು ನಮ್ಮ ಮನೆಗಳಲ್ಲಿ ಇವತ್ತಿನ ಕಾಲಕ್ಕೂ ಸಹಿತ ಯಾವುದೇ ಹಬ್ಬ ಬಂದ್ರು, ಯಾವುದೇ ಒಂದು ದೀಪಾವಳಿ ಆಗ್ಬೋದು, ಹಿಂದೂ ಹಬ್ಬಗಳು ಯಾವುದೇ ಬಂದ್ರು ಪ್ರತಿಯೊಬ್ಬರು ಹಬ್ಬಗಳನ್ನ ಆಚರಣೆ ಮಾಡ್ತಾರೆ. ಶ್ರೀರಾಮನ ಜಯಂತಿ ನಾವು ಆಚರಣೆ ಮಾಡ್ತೀವಿ, ಗಣಪತಿ ಉತ್ಸವ ಅಂದ್ರೆ ಗಣಪತಿ ಉತ್ಸವ ಆಚರಣೆ ಮಾಡ್ತೀವಿ. ನೀವು BJP ಅವ್ರು ಬಂದು ಹೇಳಿದಾಗ ನಾವು ಗಣಪತಿ ಮಾಡ್ತಾ ಇದೀವ? ನೀವು BJP ಅವ್ರು ಬಂದ್ಮೇಲೆನಾ ಮನೆಯಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಪೂಜೆ ಮಾಡೋದು, ಬೆಳಗ್ಗೆ ಎದ್ದು ನೀರು ಉಸುಲಿಗೆ ಅರ್ಶಿನ ಕುಂಕುಮ ಇಕ್ಕೋದು ಕಲ್ತಿದ್ದು? ಏನಕ್ಕೆ ನೀವು ಹಿಂದುತ್ವ ಪದವನ್ನ ಬಳಕೆ ಮಾಡಿಕೊಂಡು ಗಲಭೆಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಮಾಡ್ತಿದ್ದೀರಾ? ನೀವು ಅಭಿವೃದ್ಧಿಗೋಸ್ಕರ ಬೇಕಾದ್ರೆ ಹೋರಾಟ ಮಾಡಿ. ಮೊನ್ನೆ ನಮ್ಮ ದಲಿತ ಒಬ್ಬ ಚೀಫ್ ಜಸ್ಟಿಸ್ ಅವ್ರನ್ನ, ಗವಾಯಿ ಅವ್ರನ್ನ ನೀವು ಶೂ ಅಲ್ಲಿ ಹಾಕ್ಸಿದ್ರಿ. ನೀವು ಹಾಕ್ಸಿಲ್ಲ ಅಂದಿದ್ರೆ ನೀವು ಹೋಗಿ ಧರಣಿ ಮಾಡೋಕೆ, ನೀವು ಸರ್ಕಾರಕ್ಕೆ ನೀವು ಒತ್ತಾಯ ಮಾಡ್ಲಿಕ್ಕೆ ಏನಾಗಿತ್ತು? ಹಾಗಾದ್ರೆ ಇದರಲ್ಲಿ ಒಳಸಂಚು ನಿಮ್ಮದಿದೆ.
RSSನವ್ರದ್ದು BJP ಅವ್ರದ್ದು ಒಳಸಂಚಿದೆ. ಯಾವತ್ತಾದ್ರೂ ನಿಮ್ಮ ಯೋಗ್ಯತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನವನ್ನ RSS ನೀವು BJP ಅವರಾದ ನೀವು ಒಂದು ದಿನ ಆದ್ರೂ ಒಪ್ಕೊಂಡಿದ್ದೀರಾ? ಒಪ್ಕೊಂಡಿಲ್ಲ. ಈ ಸರ್ಕಾರದವ್ರನ್ನ ಏನಾದ್ರೂ ಮಾಡಿ, ಏನಾದ್ರೂ ಒಂದು ಕುತಂತ್ರ ಮಾಡಿ ಸರ್ಕಾರವನ್ನ ಒಂದು ದಿಕ್ಕು ತಪ್ಪಿಸುವಂತ ದಾರಿಯನ್ನ ಮಾಡುವಂತ ಕೆಲಸವನ್ನ ಇವತ್ತು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ. ನಾವ್ ಹೇಳೋದಿಷ್ಟೇ, ನೀವು ಅಭಿವೃದ್ಧಿ ಪರ ಬೇಕಾದ್ರೆ ನಿಂತ್ಕೊಳ್ಳಿ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ನಿಮ್ಮ ಮೋದಿ ಸರ್ಕಾರಕ್ಕೆ ನೀವು ಅರ್ಜಿಗಳು ಬರೀರಿ. ಫಸ್ಟು ನಿಮ್ಮ ಮೋದಿ ಸರ್ಕಾರಕ್ಕೆ ಅರ್ಜಿ ಬರೆದು ನೀವು ಈ ಕರ್ನಾಟಕ ರಾಜ್ಯಕ್ಕೆ ರಾಜ್ಯ ಸರ್ಕಾರದಲ್ಲಿ ನಾವು ಸೋತಿದ್ದೇವೆ, ಮುಂದಿನ ದಿನಮಾನಗಳಲ್ಲಿ ಅಟ್ಲೀಸ್ಟ್ ನಾವು ಇನ್ನೊಂದೆರಡು ಸೀಟ್ ನಾವು ಗೆಲ್ತೀವಿ, ನಮ್ಮ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ರಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದರಲ್ಲಿ ಒಂದು ನ್ಯಾಯಯುತವಾದಂತ ಹೋರಾಟ ಇದೆ. ಅದನ್ನು ಬಿಟ್ಬಿಟ್ಟು ನೀವು RSSನವರು ಗುಂಪು ಕಟ್ಕೊಂಡು ಇದೇ ಸಾವರ್ಕರ್ ಸಿದ್ಧಾಂತಗಳನ್ನ, ಗಾಂಧೀಜಿಯವರ ಹತ್ಯೆ ಮಾಡಿದಂತಹ ಗೋಡ್ಸೆ ಅವರ ಸಿದ್ಧಾಂತಗಳನ್ನ ನೀವು ಪಾಲನೆ ಮಾಡಿಕೊಂಡು ಇವತ್ತು ದೇಶವನ್ನು ಹಾಳು ಮಾಡುವಂತ ಪರಿಸ್ಥಿತಿ ಇದೆ. ನಿಮ್ಮ ಯೋಗ್ಯತೆಗೆ ಯಾವತ್ತಾದ್ರೂ ನಿಮ್ಮ ಜೀವನದಲ್ಲಿ ರಾಷ್ಟ್ರಗೀತೆಯನ್ನ ಒಪ್ಕೊಂಡಿದ್ದೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಬರೆದಂತ ಸಂವಿಧಾನವನ್ನು ಒಪ್ಕೊಂಡಿದ್ದೀರಾ? ಯಾಕೆ ನೀವು ಜಾತಿ ಜಾತಿಗಳ ಬಗ್ಗೆ ಮತ್ತೆ ನೀವು ಬೆಂಕಿ ಇಡೋ ಕೆಲಸಗಳು ಮಾಡ್ತಾ ಇದ್ದೀರಾ? ನಾನು ನೇರವಾಗಿ ನಾವು ನಿಮ್ಗೆ ಹೇಳೋದ್ರಿಂದ ಇಷ್ಟೇ, BJP ಅವ್ರಿಗೆ, RSSನವ್ರಿಗೆ, ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ನಮ್ಮ ಸರ್ಕಾರದವರ ವಿರುದ್ಧ ನೀವೇನಾದ್ರೂ ನಮ್ಮ ಸರ್ಕಾರದವರನ್ನ, ನಮ್ಮ ಸಚಿವರನ್ನಾಗ್ಬೋದು, ನಮ್ಮ ಮಂತ್ರಿಗಳನ್ನಾಗ್ಬೋದು, ಎಲ್ಲಾದ್ರೂ ಒಂದು ಕಡೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ನೀವು ಇವತ್ತು ದೇಶಕ್ಕೆ ಬೆಂಕಿ ಹಚ್ಚೋ ಕೆಲಸ ಹೆಂಗ್ ಮಾಡ್ತಾ ಇದ್ದೀರಾ, ಶೂಗಳನ್ನ ಎಸೆಯೋದು ಇವೆಲ್ಲ ನಾವು ಆ ರೀತಿ ಮಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪೆನ್ನಿಂದ ನಾವು ನಿಮ್ಗೆ ಕಾನೂನು ರೀತಿಯಲ್ಲಿ ನಾವು ನಿಮ್ಗೆ ಉತ್ತರ ಕೊಡ್ಬೇಕಾಗುತ್ತೆ. ನೀವು ಇದನ್ನ ಗುರ್ಸ್ಕೊಳ್ಬೇಕು. ದಯವಿಟ್ಟು ಇದನ್ನ ಅರ್ತು ತಾವು ಏನಿವತ್ತು ಘನ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಒಂದು RSSನ ಏನು ನಮ್ಮ ಪ್ರಿಯಾಂಕಾ ಸಾಹೇಬ್ರು ಒಂದು RSS ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಏನೋ ಒಂದು ಅರ್ಜಿ ಮಾಡಿದ್ರು. ಅದಕ್ಕೆ ಘನ ಸರ್ಕಾರ ನಿನ್ನೆ ನ್ಯಾಯಯುತವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ಅದಕ್ಕೆ ನಾವು ನಮ್ಮ ಘನ ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
RSS ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ರಾಷ್ಟ್ರಕ್ಕೆ ಗೌರವ ಕೊಡಲ್ಲ, ಸಂವಿಧಾನ ಒಪ್ಕೊಳ್ಳಲ್ಲ, ರಾಷ್ಟ್ರಗೀತೆ ಗೌರವ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಆಕ್ಚುಲಿ ಇಲ್ಲಿ ಇಡೀ RSS ಅನ್ನ ರಾಷ್ಟ್ರೀಯ ಸ್ವಯಂ ಸಂಘ ಅಂತ ಹೇಳಿ ಹೇಳ್ತಾರೆ. ರಾಷ್ಟ್ರಕ್ಕಾಗಿ ದುಡಿತಾ ಇರೋರು ನಮ್ಮನ್ನ ಬ್ಯಾನ್ ಮಾಡೋದಕ್ಕೆ ನೀವು ಯಾರು ಅಂತ ಹೇಳ್ತಾರೆ. ನಿಮ್ಮ ಇದರಲ್ಲೇ ಕ್ಲಾರಿಟಿ ಇಲ್ಲ ಅಂತ ಹೇಳ್ತಾರೆ ಸರ್.
ಹೌದು, ನಾವು ಬೂಟ್ನಕ್ಕ ಕೆಲಸ ನಾವು ಮಾಡಿಲ್ಲ. ಸಾವರ್ಕರ್ ಲಕ್ಷಾಂತರ ಜನ ಈ ದೇಶಕ್ಕೆ ಪ್ರಾಣ ಬಲಿದಾನಗಳನ್ನ ಕೊಟ್ಟು ಸ್ವತಂತ್ರ ತಂದಿರುವಂತ ದೇಶ ಇದು. ಆ ಸ್ವತಂತ್ರ ಕಟ್ಟಿನ ಒಂದು ಗುರುತಿಗಾಗಿ ಈ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿರುವಂತವ್ರು.
ಇದೇ ಸಾವರ್ಕರ್ ಜೈಲಿನಲ್ಲಿ ಇದ್ದಾಗ 8 ಬಾರಿ ಕ್ಷಮಾಪಣಾ ಪತ್ರವನ್ನು ಬರೀತಾರೆ. ಅಂಥವ್ರ ಹೆಸರು ಇಟ್ಕೊಂಡು ಅಂತ ನೀವು ಹೆಂಗೆ ನೀವು ನಿಮ್ಮ ಸಿದ್ಧಾಂತಗಳನ್ನ ನಾವು ಒಪ್ಕೊಬೇಕು, ಪ್ರಜೆಗಳು ಒಪ್ಕೊಬೇಕು? RSS ನ ಬ್ಯಾನ್ ಮಾಡ್ತೀವಿ ಅಂತ ಯಾರು ಹೇಳಿಲ್ಲ. ಅದು ಅವರಾಗ ಅವರು ಕ್ರಿಯೇಟ್ ಮಾಡ್ಕೊಂಡು ಹೇಳಿದಂತ ವಿಚಾರ. ಅವ್ರದೊಂದು ಸಂಘ ಸಂಸ್ಥೆ ಇಟ್ಕೊಂಡಿರ್ಬೋದು, ಆದ್ರೆ ಅವರು ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಪ್ರಚೋದನೆಕಾರಿ ಮಕ್ಕಳಿಗೆ ಇವತ್ತು ನಾವು ಪಾಠ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಪಾಠ ಮಾಡಕ್ ಹೋಗ್ಬೇಕಾದ್ರೆ ಶಿಕ್ಷಕರು ಬುಕ್ಸ್ ಏನ್ ಕೊಟ್ಟಿರ್ತಾರೋ ಅದನ್ನ ಅದಕ್ಕೆ ಅದು ಶಿಕ್ಷಕರಿದ್ದಾರೆ, ಪಾಠ ಮಾಡ್ತಾರೆ, ಆ ವಿದ್ಯೆನ ಕಲಿಸ್ತಾರೆ. ಇವ್ರೋಗಿ ಸ್ಪೆಷಲ್ ಆಗಿ ಕಲಿಸುವಂತ ಸರ್ಕಾರದಿಂದ ಇವ್ರಿಗೇನಾದ್ರು ಆದೇಶ ಕೊಟ್ಟಿದ್ಯಾ? ಈ RSS ನ ಸಿದ್ಧಾಂತಗಳನ್ನ ನೀವು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಸ್ಕೂಲ್ಗಳಲ್ಲಿ ನೀವೆಲ್ಲ ಈ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀವು ಈಗ್ಲಿಂದಲೇ ಉತ್ಪತ್ತಿ ಮಾಡ್ಬೇಕಾ? ನಿಮ್ಮ ಸಿದ್ಧಾಂತಗಳನ್ನ ನಾವು ಕೇಳಿದೀವಿ. ನೀವೆಲ್ಲೆಲ್ಲಿ ಏನೇನು ಪ್ರಚೋದನೆ ಮಾಡ್ತಾ ಇದ್ದೀರಾ, ಏನೇನು ನಿಮ್ಮ ಒಂದು ಹೇಳಿಕೆಗಳು ಯಾವ ರೀತಿ ಇದೆ ಅಂತ ನಮಗ್ ಗೊತ್ತು. ಸಂವಿಧಾನವನ್ನೇ ಬದಲಾಯಿಸಕ್ ಹೋಗುವಂತ ನೀವು ಇನ್ನು ನೀವು ಇವತ್ತು ಕೋಲುಗಳು ಎತ್ಕೊಂಡು ನೀವು ಪಥಸಂಚಲನ ಮಾಡ್ತೀರಾ. ಹಾಗಾದ್ರೆ ನಮ್ಮ ದಲಿತರಿಗೆ ನೀವು ಕತ್ತಿಗಳು ಎತ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ, ಒಪ್ಕೊಳ್ತೀರಾ ನೀವು? ಅದಕ್ಕೆ ಸರ್ಕಾರ ನಮ್ಗೆ ಅನುಮತಿ ಕೊಡುತ್ತಾ? ಕೊಡ್ಸಿ ನಮ್ಗೆ. ಹಾಗಾದ್ರೆ ನಾವು ಕತ್ತಿಗಳು ಎತ್ಕೊಂಡು ಪ್ರಚಾರ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ನಾವು ಕತ್ತಿಗಳು ಎತ್ಕೊಂಡ್ಬಾರ್ದು, ನಾವು ಪೆನ್ನಿನ ಮೂಲಕ ಉತ್ತರ ಕೊಡ್ಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕಾನೂನು ರೀತಿಯಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ಕಾನೂನು ರೀತಿಯಲ್ಲೇ ಹೋಗ್ತಾ ಇದ್ದೀವಿ. ನಾವು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇಲ್ಲ, ನಾವು ಶಾಂತಿಯುತವಾಗಿ ಹೋಗ್ತಾ ಇದ್ದೀವಿ, ಶಾಂತಿಯುತವಾಗೇ ಇರ್ತೀವಿ, ಶಾಂತಿಯುತವಾಗೇ ಉತ್ತರ ಕೊಡ್ತೀವಿ.
ಸರ್, ಈಗ ನಿನ್ನೆ ಒಂದು ಅನುಮೋದನೆ ಆಯ್ತು, ಕ್ಯಾಬಿನೆಟ್ ಮೀಟಿಂಗಲ್ಲೇ ಪಾಸ್ ಆಗಿದೆ, ಸಾರ್ವಜನಿಕ ಸ್ಥಳಗಳಲ್ಲಿ RSSನ ಪಥಸಂಚಲನ ಇರಬಾರ್ದು ಅಂತ ಹೇಳಿದ್ದಾರೆ. ಅದು ಈಗ 19ನೇ ತಾರೀಕು ಶಿಡ್ಲಘಟ್ಟದಲ್ಲಿದೆ, ಅದಕ್ಕೂ ಅನ್ವಯ ಆಗುತ್ತಾ?
ಸರ್ಕಾರ ಇನ್ನು ನಿಲುವು ಏನ್ ತಗೊಳುತ್ತೋ ತೀರ್ಮಾನ ತಗೊಳ್ಳಿ, ಅದಕ್ಕೆಲ್ಲ ನಾವು ಸಿದ್ಧರಾಗಿದ್ದೀವಿ.
ಎಲ್ಲ ಈಗ RSS ಮಾತ್ರನಾ, ಇದು ಎಲ್ಲ ಸಮುದಾಯದ ಮೆರವಣಿಗೆಗಳಿಗೂ ಇದು ಅನ್ವಯ ಆಗುತ್ತಾ ಅಂತ ಕೇಳ್ತಿದ್ರು.
RSS
ಅಲ್ಲ, RSS ಮಾತ್ರ ಕಡ್ಡಾಯವಾಗಿ ಅನುಮತಿ ಪಡಿಬೇಕಾ? ಎಲ್ಲ ಸಮುದಾಯಗಳು ಮಾಡ್ತಾರಲ್ಲ ಮೆರವಣಿಗೆ, ಅದಕ್ಕೂ ಅನ್ವಯ ಆಗುತ್ತಾ ಅಂತ?
ಎಲ್ಲಾ ಸಂಘ ಸಂಸ್ಥೆಗಳಿಗೂ ಸೇರಿ ಮಾಡಿರುವಂಥದ್ದು ಇದು.